Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಇದೇನಪ್ಪ ಮಗಳು ಮನೆಗೆ ಬಂದುಬಿಟ್ಟಿದ್ದಾಳೆ ಅಂದ್ಕೊತಾ ಇದ್ದೀರಾ? ಹೌದು, ಇವತ್ತು ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ನನ್ನ ಮಕ್ಕಳು ಹೋಗ್ತಾ ಇದ್ದಾರೆ. ಸೊ ಅದರಿಂದ ಒಂದು ವಸ್ತುವನ್ನು ಕೂಡ ತರಬೇಕು, ಅದಕ್ಕೋಸ್ಕರ ಅವಳು ಕೂಡ ಬಂದಿದ್ದಾಳೆ. ತಮ್ಮಂದಿರಲ್ವಾ, ಏನಾದರೂ ಒಳ್ಳೆಯ ಒಂದು ವಸ್ತು ತಗೊತಾರೆ ಅಂದರೆ ಅವಳಿಗೂ ಖುಷಿ. ಹಾಗೆಯೇ ಅಕ್ಷಯ್ ಕೂಡ ಮನೆಯಲ್ಲಿದ್ದಾನೆ. ಸೊ ಕಿರಣ ಕೆಲಸಕ್ಕೆ ಹೋಗಿದ್ದಾನೆ, ಅಕ್ಷಯ್ ಮನೆಯಲ್ಲಿದ್ದಾನೆ. ಪಲ್ಲವಿ ಇವಾಗಷ್ಟೇ ಬಂದಳು, ದೊಡ್ಡ ಮಗಳು ಬಂದಿಲ್ಲ ಪಲ್ಲವಿದು, ಅಮ್ಮು ಮಾತ್ರ ಬಂದಿದ್ದಾಳೆ. ಇವನು ನೋಡಿ ಸ್ವೀಟಿದು ಹಲ್ಲು ಎಷ್ಟಿದೆ, ಅದೇ ಕೆಲಸ ಬರೀ. ಅವಳನ್ನು ಆರಾಮಾಗಿ ತೋರಿಸ್ಕೊಂಡು ಮನ್ಕೊಂಡು ಬಿಡ್ತಾಳೆ ಹಲ್ಲು ಎಷ್ಟಿದೆ ಅಂತ ಹೇಳಿ. ಅಮ್ಮು ಬಂದಿದ್ದಾಳೆ, ಹಾಯ್ ಅಂತ ಹೇಳ್ತಾ ಇದ್ದಾಳೆ. ಸೊ ಮೋಡ ಇದೆ ಇವತ್ತು, ತಣ್ಣಗೆ ಗಾಳಿ ಬೀಸ್ತಾ ಇದೆ. ಸೊ ಇವನು ಲೀವ್ ಹಾಕಿದ್ದಾನೆ ಇವತ್ತು. ಬರೀ ಜ್ಯೂಸ್ ಕುಡಿಯೋದು, ಅವನಿಗೆ ಕೋಲ್ಡ್ ಕುಡಿದ್ರೆ ಆಗಲ್ಲ, ಆದರೂ ಕುಡಿತಾನೇ ಇರ್ತಾನೆ. ನೋಡಿ, ಇದೇನೇ ನಮ್ಮ ಮನೆಗೆ ಹೊಸ ಅತಿಥಿ. ನನ್ನ ಚಿಕ್ಕ ಮಗ ಬೈಕ್ ತೊಗೊಂಡಿದ್ದಾನೆ, ಯಾವುದೋ ರಾಯಲ್ ಎನ್ಫೀಲ್ಡ್ ಏನು ಏನೋ ಇದೆ ಅಲ್ಲ, ಅದು ತೊಗೊಂಡಿದ್ದಾನೆ. ಮೊದಲೊಂದು ಗಾಡಿ ಅಂದರೆ ನಿನ್ನೆ ನಾನು ಅವನು ಹೋಗಿ ಒಂದು ಗಾಡಿ ನೋಡ್ಕೊಂಡು ಬಂದಿದ್ವಿ, ಆರ್ ಎಕ್ಸ್. ಅವನಿಗೆ ಅದು ಇಷ್ಟ ಆಗಿಲ್ಲ, ಆಮೇಲೆ ಅದು ಕಲರು ಚೆನ್ನಾಗಿರಲಿಲ್ಲ. ಸೊ ಫೈನಲಿ ಫಸ್ಟು ಇಷ್ಟಪಟ್ಟಿದ್ದು ಇದೇ ಆಗಿತ್ತು. ಸೊ ನಾನು ಆಮೇಲೆ ಹೋಗೋಣ ಅಂತ ರೆಡಿ ಆದೆ ಗಾಡಿ ತರಲಿಕ್ಕೆ. ಆಮೇಲೆ ಪಲ್ಲವಿ, ಅಕ್ಷಯ್ ಮತ್ತು ಅವರೇ ಹೋದರು. ಸೊ ಅದರಿಂದ ನಾನು ರೆಡಿ ಆಗಿಬಿಟ್ಟು ಮತ್ತೆ ಸ್ವೀಟಿನ ಇಟ್ಕೋಬೇಕಲ್ಲ, ಸ್ವೀಟಿದೇ ಒಂದು ದೊಡ್ಡ ಪ್ರಾಬ್ಲಮ್ಮು. ಸೊ ಸ್ವೀಟಿಗೋಸ್ಕರ ನಾನು ಹೋಗಿಲ್ಲ, ಮತ್ತು ಅವರೆಲ್ಲ ಹೋದರು. ನಾನು ರೆಡಿಯಾಗಿ ಸುಮ್ಮನೆ ಆದೆ. ಈ ಡ್ರೆಸ್ ನಾನು ಮೊನ್ನೆ ಝುಡಿಯೋದಿಂದ ನನಗೆ ಗಿಫ್ಟ್ ಮಾಡಿದ್ದಾರೆ ಅವರು. ಸೊ ಅದನ್ನೇ ಹಾಕ್ಕೊಂಡಿದ್ದೆ. ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಆಯಿತು. ಸ್ವೀಟಿ ಮತ್ತು ಅಮ್ಮು ಆಟ ಆಡ್ತಾಯಿದ್ದಾರೆ. ಸೊ ಗಾಡಿ ಬಂತು. ತೋ ನನ್ನ ಮಗ ತೋರಿಸ್ಬಿಟ್ಟು ಹಾಗೆ ಮತ್ತೆ ಆಫೀಸಿಗೆ ಹೋದ, ಅವನಿಗೆ ಕೆಲಸ ಇತ್ತು. ಅಮ್ಮು ಆ ಗಾಡಿದು ಹೆಲ್ಮೆಟ್ ಹಾಕ್ಕೊಂಡು ಆಟಾಡ್ತಾಯಿದ್ಲು. ನಾನಿಲ್ಲಿ ಪಲ್ಲವಿ ಯಾರೂ ಊಟ ಮಾಡಿ ಹೋಗಿರಲಿಲ್ಲ, ನಾನು ಅವ್ರ ಬರೋಳಗೆ ಬೇಳೆ ಸಾರು ಮಾಡಿ ಅನ್ನ ಮಾಡಿ ಇಟ್ಟಿದ್ದೆ. ಸೊ ಹಪ್ಪಳ ಹಾಕ್ಕೊಡೋಣ ಸ್ವಲ್ಪ ಅಂತ ಹಪ್ಪಳ ರೆಡಿ ಮಾಡ್ತಾಯಿದ್ದೀನಿ.
ಹಾಗೆಯೇ ಹಬ್ಬಕ್ಕೆ ತಂದಿದ್ದು ಕಬ್ಬೆಲ್ಲ ಇತ್ತು, ಆ ಕಬ್ಬನ್ನ ಅಕ್ಷಯ್ ತಿಂತಾಯಿದ್ದ, ಪಲ್ಲವಿ, ಅಮ್ಮು ಎಲ್ಲರೂ ತಿಂತಾಯಿದ್ರು. ಬಿಸಿಲೇ ಇಲ್ಲ, ಒಂಚೂರು ಬಿಸಿಲೇ ಇಲ್ಲ, ತಣ್ಣಗಿದೆ ಒಳ್ಳೆ. ಸೊ ಆಮೇಲೆ ಎಲ್ಲ ಒಳಗಡೆ ಬಂದರು, ಕಾಫಿ ಕುಡ್ಕೊತ ಟಿ ವಿ ನೋಡ್ತಾ ಇದ್ದಾರೆ. ಪಲ್ಲವಿಗಂತೂ ತುಂಬಾ ಚಳಿ ಆಗಿಬಿಟ್ಟಿದೆ. ಅವ್ರ ಮನೆಯೆಲ್ಲ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರು ಆ ಥರ ಇರೋದು, ನಮ್ಮದು ಟಾಪಲ್ಲಿ ಇರೋದಲ್ವ, ತುಂಬ ಗಾಳಿ ಹೊಡೆಯುತ್ತೆ. ನೋಡಿ ಮೂರು ಜನ ಕು ನಾಲ್ಕು ಜನ ಕೂತ್ಬಿಟ್ಟಿದ್ದಾರೆ. ಸ್ವೀಟಿನೂ ಅಲ್ಲೇ ಕೂತ್ಕೋಬೇಕು. ಸೊ ನಾನಿಲ್ಲಿ ಚಟ್ನಿ ಪುಡಿ ಖಾಲಿ ಆಗಿತ್ತು, ಚಟ್ನಿ ಪುಡಿ ಮಾಡಿ ಮಾಡಬೇಕು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೊಬ್ಬರಿ ಕಟ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೆ. ಅದು ಕೊಬ್ಬರಿ ಹಾಳಾಗಿಲ್ಲ, ಅಂದರೆ ಅದು ಬ್ರೌನ್ ಕಲರ್ ಯಾಕಾಗಿದೆ ಅಂದರೆ ಊರ ಕಡೆ ಒಲೆ ಹತ್ರ ಇಟ್ಟಿರ್ತಾರಲ್ವ, ಸೊ ಅದರಿಂದ ಹಂಗಾಗಿದೆ. ಅದು ಊರಿಂದ ತಂದಿರೋದು ಕೊಬ್ಬರಿ, ಅದಕ್ಕೋಸ್ಕರ ಅದು ಬ್ರೌನ್ ಕಲರ್ ಆಗಿದೆ. ನಮ್ಮ ಮನೆಯವರು ಅದನ್ನು ಕಟ್ ಮಾಡ್ತಾಯಿದ್ದಾರೆ ಚಟ್ನಿ ಪುಡಿ ಮಾಡೋಕ್ಕೆ. ಇಲ್ಲಿ ನೋಡಿ ಇವ್ರದ್ದೆಲ್ಲ ಜಗಳ, ನಮ್ಮ ಸ್ವೀಟಿದೆ ಜಗಳ. ಸ್ವೀಟಿ ಅವರು ಅವಾಗವಾಗ ಬರ್ತಾ ಇರ್ತಾರಲ್ವ, ಅದಕ್ಕೋಸ್ಕರ. ಸೊ ಪಲ್ಲವಿನೂ ಬಂದಿದ್ಲು ಅಂದ್ಬಿಟ್ಟು ನಾವು ಹಬ್ಬಕ್ಕೆ ಆದಮೇಲೆ ನಾನ್ ವೆಜ್ ಮಾಡಿರ್ತಾರಲ್ವ, ಸೊ ಅದಕ್ಕೋಸ್ಕರ ಗಿರಾಜ್ ಕೋಳಿ ಅಂದರೆ ಅದು ಒಂದು ಒಂದು ಕೆ ಜಿ ಎಲ್ಲ ಆ ಥರ ಸಿಗೋದಿಲ್ಲ, ಅದು ತೊಗೊಂಡ್ರೆ ಮೂರು ಕೆ ಜಿ ನಾಲ್ಕು ಕೆ ಜಿನೇ ತೊಗೊಂಡು ಬರಬೇಕು. ಸೊ ನಾನಿಲ್ಲಿ ನಮ್ಮ ಮನೆಯವ್ರದ್ದೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಒನ್ಲಿ ಅಕ್ಕಿ ಹಿಟ್ಟು, ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಈ ಥರ ನಾವು ಹೆಂಗೆ ಕಜ್ಜಾಯ ಮಾಡ್ತೀವಿ ಅವ್ರ ಕಡೆ ಈ ಥರ ಕಜ್ಜಾಯ ಮಾಡ್ತಾರೆ. ಹೊಸ ಅಕ್ಕಿಯಲ್ಲಿ ನಾವು ಹೆಂಗೆ ಇಲ್ಲಿ ಮಾಡ್ತೀವಿ ಸುಗ್ಗಿ ಹಬ್ಬನ, ಅವ್ರ ಕಡೆ ಆ ಥರ ಮಾಡ್ತಾರೆ. ಸೊ ನಮ್ಮ ಮನೆಯವ್ರ ಅಕ್ಷಯ ಹತ್ರ ಏನೋ ಡಿಸ್ಕಸ್ ಮಾಡ್ಕೊತ ಕೂತ್ಕೊಂಡಿದ್ರು. ನಾನು ನಮ್ಮ ಮನೆಯವರೆಲ್ಲ ಮತ್ತೆ ಗಾಡಿ ತೋರಿಸ್ಕೊಬರಕ್ಕೆ ನಮ್ಮ ಮನೆಯವ್ರು ಕರ್ಕೊಂಡೋದ್ರು ಕೆಳಗಡೆ. ಸೊ ಇಲ್ಲಿ ನಮ್ಮ ಮನೆಯವರು ಎಲ್ಲ ತೋರಿಸ್ತಾ ಇದ್ದಾನೆ ಗಾಡಿ. ನಮ್ಮ ಮನೆಯವ್ರಿಗೆ ದೊಡ್ಡ ಗಾಡಿ ಓಡಿಸ್ಲಿಕ್ಕೆ ಆಗಲ್ಲ, ಅಂದರೆ ಈ ಥರ ಬೈಕೆಲ್ಲ ಗೇರ್ ಗಾಡಿ ಎಲ್ಲ ಅವರಿಗೆ ಆಗಲ್ಲ. ಸೊ ಅವ್ರು ಯಾವತ್ತೂ ಓಡಿಸಿಲ್ಲ, ಅದನ್ನೇ ಹೇಳ್ಕೊಡ್ತಾ ಇದ್ದಾನೆ. ನಮ್ಮ ಮನೇಲಿ ಬ ಸ್ಕೂಟಿ ಎಲ್ಲ ಓಡಿಸ್ತಾರೆ, ಆದರೆ ಇದು ಸ್ವಲ್ಪ ಹೆವಿ ಇರುತ್ತಲ್ಲ, ಅವರಿಗೆ ಬ್ಯಾಲೆನ್ಸ್ ಸಿಗಲ್ಲ ಅಂದ್ಬಿಟ್ಟು ಭಯ ಆಗುತ್ತೆ ಅವರಿಗೆ. ಸೊ ಅದನ್ನೇ ತೋರಿಸ್ತಾ ಇದ್ದ. ಗಾಡಿ ತುಂಬ ಇಷ್ಟ ಆಯಿತು, ಕಲರು ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ ಅಪ್ಪ ಮಕ್ಕಳದ್ದು ಜಗಳ. ಇವ್ರನ್ನ ಯಾರು ಅಪ್ಪ ಮಕ್ಕಳು ಅಂತ ಹೇಳೋದೇ ಇಲ್ಲ. ಪಲ್ಲವಿಗೇನೋ ಮಾಡ್ದ ಅವನು, ಕಾಲಲ್ಲಿ ಒದ್ದು ಹೋದ, ಅದಕ್ಕೆ ತಪ್ಪಾಯಿತು ಅಂತ ಕಾಲು ಹಿಡಿ ಅಂತ, ಅಕ್ಕ ಅಲ್ವಾ ಕಾಲು ಹಿಡಿ ಅಂತ ಹೇಳ್ತಾ ಇದ್ದಾರೆ. ಅವನು ಒಂದು ಬೆಳ್ಳು ಹಿಡ್ಕೊಂಡು ಅದನ್ನೇ ಗಿಲ್ಬಿಟ್ಟು ಹೋದ. ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.